ಹಾಯ್, ನಮಸ್ತೆ friends, welcome to my channel. ಇವತ್ತು ಒಂದು ಆರೋಗ್ಯಕರವಾದ ರುಚಿಕರವಾದ aam panna ಮಾಡ್ತಾಯಿದ್ದೀನಿ. ಇದು ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಮಾವಿನಕಾಯಿ ಯೂಸ್ ಮಾಡಿಕೊಂಡು ಇದನ್ನು ಮಾಡ್ತಾಯಿದ್ದೀನಿ. ಇದು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಇದಕ್ಕೆ ನಾನು ಮೂರು ತೋತಾಪುರಿ ಮಾವಿನಕಾಯಿ ತೊಗೊಳ್ತಾ ಇದ್ದೀನಿ. ಇದನ್ನೇ ಅಂತಲ್ಲ, ಹುಳಿ ಮಾವಿನಕಾಯಿನಾದ್ರೂ ತೊಗೊಬೋದು. ನಾನಿಲ್ಲಿ ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಮೂರು ಅಚ್ಚ ಬೆಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಏಲಕ್ಕಿ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಮೂರಕ್ಕೆ ಮೂರು ಅಚ್ಚ ಬೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಒಂದು ಬೌಲ್ ಆದರೆ ಸಾಕು, ನೋಡಿಕೊಂಡು ಒಂದಕ್ಕೆ ಒಂದು ಅಚ್ಚ ಬೆಲ್ಲ ಥರ ಯೂಸ್ ಮಾಡಿದ್ದೀನಿ. ಇವಾಗ ನಾನು ಮಾವಿನಕಾಯಿನ ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ಸೀಲ್ ಮಾಡಿಕೊಂಡು ಬೇಯಿಸ್ಕೊಂಡ್ರೆ ಅದು ಬೇಗ ಬೇಯುತ್ತೆ. ಇಲ್ಲ ಅಂದರೆ ನೀವು ಸಿಪ್ಪೆನ ರಿಮೂವ್ ಮಾಡಿ ಆದ್ರೂ ಬೇಯಿಸ್ಕೊಬೋದು. ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಬೇಕಾಗತ್ತೆ. ಇವಾಗ ಮಾವಿನಕಾಯಿ ಸ್ಟಾರ್ಟಿಂಗಲ್ಲಿ ತೇಲ್ತಾ ಇದೆ, ಅದು ಯಾವಾಗ ಮುಳುಗೋಕೆ ಬರುತ್ತೋ ಮುಳುಗುತ್ತೋ ಆವಾಗ ಅದು ಬೆಂದಿದೆ ಅಂತ ಅರ್ಥ. ಹದಿನೈದು ನಿಮಿಷ ತಗೊಳುತ್ತೆ ಅದು ಬೇಯೋದಕ್ಕೆ. ಈಗ ನಾನು ಬೆಲ್ಲವನ್ನು ಕರಸ್ಕೊತಾ ಇದ್ದೀನಿ. ಅದು ಮುಳುಗೋವಷ್ಟು ಬೆಲ್ಲ ಬೆಲ್ಲ ಮುಳುಗೋವಷ್ಟು ನೀರು ಹಾಕೊಂಡ್ರೆ ಸಾಕು. ಇದು ಪಾಕ ಬರೋ ಅವಶ್ಯಕತೆ ಇಲ್ಲ, ಜಸ್ಟ್ ಕಾಯಿಸ್ಕೊಬೇಕಾಗುತ್ತಷ್ಟೇ.
ಬೆಂದಿದೆ.
ಚೆನ್ನಾಗಿ ಕುದ್ದ ನಂತರ ಒಂದು ಟೇಬಲ್ ಸ್ಪೂನ್ ಏಲಕ್ಕಿ ಪೌಡರ್ ಹಾಕ್ಕೊಂಡು ಸ್ವಲ್ಪ ಕುದಿಸ್ಬಿಟ್ಟು ಆಫ್ ಮಾಡಿದ್ರೆ ಸಾಕಾಗುತ್ತೆ.
ಪಾಕ ಮಾತ್ರ ಬೇಡ, ಹಾಕಿದ್ರೆ ಸಾಕು. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ.
ಪಾಕ ಬರಬಾರ್ದು ಇದಕ್ಕೆ, ಕರಗಿದ್ರೆ ಸಾಕು. ಬೆಲ್ಲ ಚೆನ್ನಾಗಿ ಆಗಿದೆ, ಕರಗಿದೆ, ಆಫ್ ಮಾಡ್ಕೊಳ್ತಾ ಇದ್ದೀನಿ.
ಆಫ್ ಮಾಡೋಣ.
ಇದು ಕರಗಿದ ಮೇಲೆ ಇದನ್ನು ಕೂಲ್ ಆಗೋದಕ್ಕೆ ಇಟ್ಕೊಳ್ಳೋಣ.
ಪಾಕ ಆಗುತ್ತೆ. ಹ್ಞೂ
ರೆಡಿಯಾಗಿದೆ. ಪಾಕ ಮಾತ್ರ ಬರಬಾರ್ದು, ಅದೆಲ್ಲ ಸಂಪೂರ್ಣವಾಗಿ ಕರಸ್ಕೊಂಡ್ರೆ ಸಾಕಾಗುತ್ತೆ.
ಕುದಿದ್ರೆ ಸಾಕು, ಎಲ್ಲೂ ಹೋಗಲ್ಲ. ಕುದೀತಾ ಇದೆ.
ನೋಡಿ, ಇದು ಬೆಂದಿದೆ ಮಾವಿನಕಾಯಿ.
ಬೆಂದಿರೋದು ಫಸ್ಟು ತೇಲ್ತಾ ಇತ್ತಲ್ವ, ಬೆಂದ ಮೇಲೆ ಮಾವಿನಕಾಯಿ ಎಲ್ಲ ಕೆಳಗಡೆ ಹೋಗಿರುತ್ತೆ.
ನೋಡಿ, ಇವಾಗ ಎಲ್ಲ ತೇಲ್ತಾ ಇತ್ತಲ್ಲ, ಇವಾಗೆಲ್ಲ ಫುಲ್ಲು ಒಳಗಡೆ ಹೋಗ್ಬಿಟ್ಟಿದೆ.
ಅವಾಗ ಗೊತ್ತಾಗುತ್ತೆ ಇದು ಬೆಂದಿದೆ ಅಂತ.
ಸಿಪ್ಪೆ ತೆಗೆದು ಬೇಯಿಸಿದ್ರೆ ಬೇಗನೆ ಬೇಯುತ್ತೆ, ಐದರಿಂದ ಹತ್ತು ನಿಮಿಷದ ಒಳಗಡೆನೆ ಬೇಯುತ್ತೆ.
ಇವಾಗ ಸ್ಟವ್ ಆಫ್ ಮಾಡೋಣ.
ಸಿಪ್ಪೆ ತೆಗೆದಾದರೂ ಬೇಯಿಸ್ಕೊಬೋದು. ಅದು ಬೆಂದ ನಂತರ ಕೂಲಾಗೋದು ಇಟ್ ಇಟ್ಕೋಬೇಕಾಗತ್ತೆ. ಅದು ಸಿಪ್ಪೆ ರಿಮೂವ್ ಮಾಡೋದಕ್ಕೆ ಆಗಲ್ಲ, ಇಲ್ಲ ಅಂದರೆ ಅದು ತಣ್ಣಗಾದ್ಮೇಲೆ ಅದು ರಿಮೂವ್ ಮಾಡ್ಕೊಬೇಕು. ನಾನು ಬೆಲ್ಲನ ಸೋ ಫಿಲ್ಟರ್ ಮಾಡ್ಕೊತಾ ಇದ್ದೀನಿ. ಅದು ಸೋಸ್ಕೊಂಡು ಅದೊಂದು ಕಡೆ ಇಟ್ಕೊಳ್ಳೋಣ. ಇವಾಗ ನಾನು ಸಿಪ್ಪೆ ಎಲ್ಲ ರಿಮೂವ್ ಮಾಡ್ಕೊತಾ ಇದ್ದೀನಿ. ಬೆಟರ್ ನೀವು ಸಿಪ್ಪೆ ರಿಮೂವ್ ಮಾಡಿನೇ ಬೇಯಿಸ್ಕೊಂಡ್ರೆ ಅದನ್ನು ಬೇಗ ಕಟ್ ಮಾಡಿ ಹಾಕೊಬೋದು. ತುಂಬ ಬಿಸಿ ಆಗುತ್ತೆ, ಹತ್ತು ನಿಮಿಷ ಆಗುತ್ತೆ ಇವೆಲ್ಲ ಆರ್ಕೊಳ್ಳೋದಕ್ಕೆ, ತಣ್ಣಗಾಗೋದಕ್ಕೆ. ಅದರಿಂದ ಸಿಪ್ಪೆ ರಿಮೂವ್ ಮಾಡಿನೇ ಬೇಯಿಸ್ಕೊಳ್ಳಿ. ಈಗ ಬೇಯಿಸಿದ ನಂತರ ಇದೆಲ್ಲ ನೀಟಾಗೆಲ್ಲ ತಗೊಂಡು ಕಟ್ ಮಾಡಿ ಇದನ್ನು ನಾವು ಜಾರ್ಗೆ ಹಾಕ್ಕೊಬೇಕಾಗತ್ತೆ.
ಪಲ್ಪ್ ಥರ ಬರುತ್ತೆ. ಸಿಪ್ಪೆ ರಿಮೂವ್ ಮಾಡಿ ಬೇಯಿಸ್ಕೊಂಡ್ರೆ ಅದು ಪಲ್ಪ್ ಥರ ಬರುತ್ತೆ. ಇನ್ನು ಈಸಿ ಆಗುತ್ತೆ ನಾವು ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ. ಇದು ಈ ರೀತಿ ಮಾಡಿಕೊಂಡು ಇಟ್ಕೊಳ್ಳೋದ್ರಿಂದ ತುಂಬ ದಿನ ಇಟ್ಕೊಬೋದು. ಒಂದು ಗ್ಲಾಸ್ ಕಂಟೈನರ್ಗೆ ಹಾಕ್ಕೊಂಡು ಇದನ್ನು ಇಟ್ಕೊಂಡ್ರೆ ಯಾರಾದರೂ ಬಂದರೆ ಒಂದೆರಡು ಟೇಬಲ್ ಸ್ಪೂನ್ ಹಾಕ್ಬಿಟ್ಟು ಅದಕ್ಕೆ ನೀರು ಮಿಕ್ಸ್ ಮಾಡಿಬಿಟ್ಟು ಕೊಟ್ಟರೆ fruity ಯಾವ ಇದ್ರ ಮುಂದೆ fruity ಯಾವುದೂ ಅಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಈ ಸೀಸನಲ್ಲಿ ಎರಡು ತಿಂಗಳು ಸಿಗುತ್ತೆ ಮಾವಿನ ಹಣ್ಣು. ಅಷ್ಟರೊಳಗೆ ಇದು ಏನೇನು ಮಾಡ್ಕೊಬೇಕು ಎಲ್ಲ ರೀತಿ ಮಾಡ್ಕೊಂಡು ತಿಂದರು ಎಲ್ಲ ರೀತಿ ಮಾಡ್ಕೊಂಡು ತಿನ್ನಿ, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ನೋಡಿ, ಈ ರೀತಿ ಪೇಸ್ಟ್ ಮಾಡಿಕೊಂಡು ನಾನಿವಾಗ ಬೆಲ್ಲದ ನೀರಿಗೆ ಜೊತೆಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಪೇಸ್ಟ್ ಮಾಡ್ಬೇಕಾದ್ರೆ ಯಾವುದೇ ರೀತಿ ನೀರೇನು ಹಾಕೊಳಕ್ಕೆ ಹೋಗ್ಬಾರ್ದು, ಯಾಕೆಂದರೆ ಇದು ಸ್ಟೋರ್ ಮಾಡಿ ಇಡೋದ್ರಿಂದ ಇಲ್ಲ ಬೇಗ ಕೆಟ್ಟೋಗ್ಬಿಡುತ್ತೆ. ಆದ್ದರಿಂದ ಬರೀ ಮಾವಿನ ಕಾಯಿನ ಬೇಯಿಸ್ಕೊಂಡಿರೋದು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಚೆನ್ನಾಗಿ ನೈಸಾಗಿ ಪೇಸ್ಟ್ ಆಗಬೇಕು. ಗ್ರೈಂಡ್ ಮಾಡಿಕೊಂಡು ಬೆಲ್ಲದ ನೀರು ಜೊತೆಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಚೆನ್ನಾಗಿ ಹೊಂದ್ಕೊಳ್ಳೋವಷ್ಟು ಮಿಕ್ಸ್ ಮಾಡಿಬಿಟ್ಟು ಇದನ್ನು ಗ್ಲಾಸ್ ಕಂಟೈನರ್ಗೆ ಹಾಕಿ ಫ್ರಿಡ್ಜಲ್ಲಿ ಇಡ್ಬೋದು. ನಂತರ ಅದನ್ನು ಒಂದು ಎರಡು ಸ್ಪೂನ್, ಒಂದು ಲೋಟಕ್ಕೆ ಒಂದು ಎರಡು ಸ್ಪೂನ್ ಹಾಕ್ಬಿಟ್ಟು ಅದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಕುಡಿಬೋದು. ಸ್ವೀಟ್ ಜಾಸ್ತಿ ಆಯಿತು ಅಂದರೆ ನೀರನ್ನು ಸ್ವಲ್ಪ ಹಾಕ್ಕೊಂಡು ಕುಡಿಬೋದು. ಯಾರಾದ್ರು ನೆಂಟರು ಬಂದರೆ ದಿಢೀರಂತ juice ರೆಡಿ ಆಗುತ್ತೆ. ಮತ್ತು ಇದು ಯಥೇಚ್ಛವಾದ ಆರೋಗ್ಯಕರವಾದ ಗುಣ ಮತ್ತು ಪೋಷಕಾಂಶಗಳು ಜಾಸ್ತಿ ಇರೋದ್ರಿಂದ ಇದು ನಮಗೆ ಮೂಲವ್ಯಾಧಿ ಆಗಲಿ ಮತ್ತು ಸ್ಥೂಲಕಾಯ ಇವೆಲ್ಲದಕ್ಕೂ ಇದು ಒಳ್ಳೆಯದು. ಮತ್ತು ಮೆಮೊರಿ ಜಾಸ್ತಿ ಮಾಡುತ್ತೆ, ಹಸಿವು ಜಾಸ್ತಿ ಮಾಡುತ್ತೆ ಇದು. ಇದನ್ನು ಹಣ್ಣುಗಳ ರಾಜ ಅಂತಲೇ ಕರೀತಾರೆ ಮಾವಿನ ಹಣ್ಣನ್ನ. ಯಾಕೆ ಅಂದರೆ ಇದು ಎಲ್ಲ ಪೋಷಕಾಂಶಗಳನ್ನು ಒಳಗೊಂಡಿದೆ ಈ ಹಣ್ಣು, ಮಾವಿನ ಹಣ್ಣು. ಈ ಕಾಲದಲ್ಲಿ ದಿನಕ್ಕೊಂದು ಮಾವಿನ ಹಣ್ಣಾದ್ರು ತಿನ್ನಿ, ಆರೋಗ್ಯಕರವಾಗಿ ಇರಿ ಅಂತ ಹೇಳ್ತಾ ನೋಡಿ, ಇವಾಗ ಎರಡೆರಡು ಸ್ಪೂನ್ ಹಾಕ್ಕೊಂಡು ಇದಕ್ಕೆ ನೀರು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಸ್ವೀಟ್ ಕರೆಕ್ಟಾಗಿ ಬರುತ್ತೆ. ಸ್ವೀಟ್ ಜಾಸ್ತಿ ಆಯಿತು ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಫ್ರೂಟಿಗಿಂತ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಫ್ರಿಡ್ಜಲ್ಲಿ ಇಟ್ಬಿಟ್ಟು ಕುಡಿಬೇಕು, ಇನ್ನೂ ಚೆನ್ನಾಗಿರುತ್ತೆ. ಆ ಪಲ್ಪು ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಇಡ್ಬೋದು. ಆದರೆ ಪ್ಲಾಸ್ಟಿಕ್ ಇದರಲ್ಲೆಲ್ಲ ಇಡೋಕೆ ಹೋಗಬಾರ್ದು, ಗ್ಲಾಸ್ ಕಂಟೈನರ್ಗೆ ಹಾಕಿನೇ ಇಡಬೇಕು. ಯಾರಾದರೂ ಬಂದರೆ ದಿಢೀರಂತ ಆಗುತ್ತೆ, ಇಲ್ಲ ಡೈಲಿ ನಾವೇ ಕುಡಿತಾ ಬಂದರೆ ಇನ್ನೂ ಒಳ್ಳೆಯದು, ಆರೋಗ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ. ಫ್ರೂಟಿಗಿಂತಲೂ ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಯಾರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you for watching. Happy cooking. Bye.